ಚಿಂತಾಮಣಿಯಲ್ಲಿ ಕೆನರಾ ಬ್ಯಾಂಕಿನ ಒಂದು ನೂತನ ಶಾಖೆಯನ್ನು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಲಾಗಿತ್ತು. ಹಾಗಾಗಿ ಈ ದಿನ ಚಿಂತಾಮಣಿಯಲ್ಲಿ ನೂತನ ಒಂದು ಕೆನರಾ ಬ್ಯಾಂಕಿನ ಶಾಖೆ ಇವತ್ತು ಉದ್ಘಾಟನೆಗೊಂಡಿದೆ. ಈ ಒಂದು ಕೆನರಾ ಬ್ಯಾಂಕ್ ತಮ್ಮೆಲ್ಲರೂ ಕೂಡ ಗೊತ್ತಿದೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಲೀಡ್ ಬ್ಯಾಂಕ್ ಆಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದೆ. ಅಂದರೆ ಎಲ್ಲ ಬ್ಯಾಂಕ್ಗಳನ್ನು ಲೀಡ್ ಮಾಡುತ್ತೆ. ಹಾಗಾಗಿ ಸರ್ಕಾರದಿಂದ ಏನು ಸೌಲಭ್ಯಗಳು ಬರ್ತವೆ, ಆ ಎಲ್ಲ ಸೌಲಭ್ಯಗಳನ್ನು ಲೀಡ್ ಬ್ಯಾಂಕ್ ಮುಖಾಂತರನೇ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಹಾಗಾಗಿ ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳಿರ್ಬೋದು, ಯಾವುದೇ ಇದ್ರೂ ಕೂಡ ಬ್ಯಾಂಕುಗಳು ಏನು ಸವಲತ್ತುಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದಾಗ ಮಾತ್ರ ಸಮಾಜದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಂಥವರ ಒಂದು ಕಲ್ಯಾಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಕಿರು ಸಾಲ ಸೌಲಭ್ಯ ಇರ್ಬೋದು, ದೊಡ್ಡ ಉದ್ದಿಮೆದಾರರಿಗೆ ಕೊಡ್ತಕ್ಕಂಥ ಸಾಲ ಸೌಲಭ್ಯಗಳಿರ್ಬೋದು, ಹಾಗೆಯೇ ಏನು ಮಹಿಳೆಯರು SHG ಗ್ರೂಪ್ಗಳನ್ನು ಮಾಡಿರ್ತಾರೆ, ಆ SHG ಗ್ರೂಪ್ಗಳಿಗೆ ಕ್ರೆಡಿಟ್ ಲಿಂಕೇಜ್ಗಳನ್ನು ಕೊಡ್ತಕ್ಕಂಥ ಒಂದು ಸೌಲಭ್ಯಗಳಿರ್ಬೋದು. ಹಾಗಾಗಿ ಆರ್ಥಿಕವಾಗಿ ಹಿಂದುಳಿದವರು ಯಾವುದಾದ್ರೂ ನವ್ಯೋದ್ಯಮವನ್ನು ಮಾಡ್ಕೊಳ್ಬೇಕು ಅಂತೇಳಿ ಬಯಸಿದರೆ ಅವರಿಗೆ ಕೊಡ್ತಕ್ಕಂಥ ಸಾಲ ಸೌಲಭ್ಯಗಳಿರ್ಬೋದು. ಹಾಗೆಯೇ ಬೇರೆ ಬೇರೆ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಸಾಲ ಸೌಲಭ್ಯಗಳನ್ನು ನೀಡಲಾಗುತ್ತೆ. ಹೀಗೆ ಹತ್ತು ಹಲವಾರು ಯೋಜನೆಗಳು ಇರುತ್ತೆ. ಅವೆಲ್ಲವನ್ನು ಕೂಡ ಜನರು ಸದುಪಯೋಗ ಪಡಿಸ್ಕೊಳ್ಬೇಕು. ಬ್ಯಾಂಕುಗಳು ಕೂಡ ಅಷ್ಟೇ, ಬ್ಯಾಂಕ್ಗಳ ಮ್ಯಾನೇಜರ್ ಅವರು ನಮ್ಮ ಏನು ಜನಸಾಮಾನ್ಯರು ಬರ್ತಾರೆ, ಅವರಿಗೆ ಅತಿ ವೇಗವಾಗಿ ಶೀಘ್ರವಾಗಿ ಅವರನ್ನು ಸರಿಯಾದ ರೀತಿಯಲ್ಲಿ ಮಾತಾಡಿಸ್ಕೊಂಡು ಅವರಿಗೆ ಆರ್ಥಿಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮವಹಿಸಬೇಕು. ಹಾಗೆಯೇ ಸಾಲ ಸೌಲಭ್ಯವನ್ನು ಪಡ್ಕೊಂಡವರು ಸಹ ಅದನ್ನು ಅಭಿವೃದ್ಧಿ ಮಾಡಿಕೊಂಡು ಮತ್ತೆ ಬ್ಯಾಂಕ್ಗಳಿಗೆ ಸಾಲವನ್ನು ತೀರುವಳಿ ಮಾಡಬೇಕು. ತೀರುವಳಿ ಮಾಡಿದರೆ ಮತ್ತೆ ಎಗೈನ್ ಅವರಿಗೆ ಸಾಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ಬ್ಯಾಂಕಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ಇವತ್ತು ಚಿಂತಾಮಣಿ ಒಂದು ವ್ಯಾಪಾರ ವಹಿವಾಟು ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ನಗರ ಆಗಿದೆ ಇದು. ಸೊ ಹಾಗಾಗಿ ಈ ಒಂದು ಚಿಂತಾಮಣಿ ತಾಲೂಕಿನ ಹಲವಾರು ಗ್ರಾಮಗಳ ಜನರು ಕೂಡ ಚಿಂತಾಮಣಿ ನಗರಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ಕೆನರಾ ಬ್ಯಾಂಕು ಯಾವತ್ತೂ ಕೂಡ ಲೀಡ್ ಬ್ಯಾಂಕ್ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ಹಾಗಾಗಿ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಹೇಶ್ ಪೈ ಅವರು, ಜನರಲ್ ಮ್ಯಾನೇಜರ್ ಅವರು, ಕೆನರಾ ಬ್ಯಾಂಕ್ ಜನರಲ್ ಮ್ಯಾನೇಜರ್ ಅವರು ಇದ್ದಾರೆ. ಹಾಗೆಯೇ AGM ಆಗಿರ್ತಕ್ಕಂಥ ಶ್ರೀಯುತ ಅಶೋಕ್ ರವರು ಇವತ್ತು ಬಂದಿದ್ದಾರೆ. ಹಾಗೆಯೇ ನಮ್ಮ ಇವರು ಲೀಡ್ ಬ್ಯಾಂಕ್ ನಾಗರಾಜ್ ರವರು ಕೂಡ ಇವತ್ತು ಇದ್ದಾರೆ. ಹಾಗೆಯೇ ಈ ಶಾಖಾ ವ್ಯವಸ್ಥಾಪಕರಾಗಿರ್ತಕ್ಕಂಥ ಗೋವಿಂದರಾವ್ ಅವರು ತುಂಬ ಲೀಡ್ ತಗೊಂಡಿದ್ದಾರೆ ಎಲ್ಲ ಒಂದು ಶಾಖೆ ಬರಲಿಕ್ಕೆ, ಅವರು ಕೂಡ ಇದ್ದಾರೆ. ಹಾಗೆಯೇ ಇಡೀ ನಮ್ಮ ಜಿಲ್ಲೆಯಲ್ಲಿ ಫೈನಾನ್ಷಿಯಲ್ ಲಿಟ್ರಸಿಯನ್ನು ಉಂಟು ಮಾಡ್ತಿರ್ತಕ್ಕಂಥ ಶ್ರೀಮತಿ ಕವಿತಾ ಅವರು ಕೂಡ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಕೆನರಾ ಬ್ಯಾಂಕಿನ ವತಿಯಿಂದ ರಾಜ್ಯದಿಂದ ಮತ್ತು ಕೋಲಾರ ಇದಕ್ಕೆ ಬರೋದ್ರಿಂದ ಇದು ಕೋಲಾರದ ಭಾಗದಿಂದಲೂ ಕೂಡ ಬ್ಯಾಂಕಿನಿಂದ, ಕೆನರಾ ಬ್ಯಾಂಕಿನ ವತಿಯಿಂದ ಹಲವಾರು ಹಿರಿಯ ಅಧಿಕಾರಿಗಳು ಕೂಡ ಇವತ್ತು ಹಾಜರಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಬ್ಯಾಂಕಿನ ಅಧಿಕಾರಿಗಳು ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಆದರೆ ಜನರಿಗೆ ಆದಷ್ಟು ಹತ್ತಿರವಾಗಿ ಅವರಿಗೆ ಸಾಲ ಸೌಲಭ್ಯಗಳನ್ನು ಕೊಟ್ಟು ಅವರ ಒಂದು ಆರ್ಥಿಕ ಅಭಿವೃದ್ಧಿ ಆಗಲಿಕ್ಕೆ ಬ್ಯಾಂಕ್ಗಳು ಶ್ರಮಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಏನು ನೂತನ ಶಾಖೆ ಉದ್ಘಾಟನೆ ಆಗಿದೆ, ಇದರ ಸದುಪಯೋಗವನ್ನು ಜನರು ಬಳಸ್ಕೊಳ್ಬೇಕು, ಜನರಿಗೆ ಸಹಕಾರಿಯಾಗಲಿ, ಜನರ ಸಾಮಾಜಿಕ ಮತ್ತು ಆರ್ಥಿಕ ಬದುಕು ಉತ್ತಮವಾಗಲಿ ಅಂತೇಳಿ ಈ ಮೂಲಕ ನಾನು ಆಶಿಸ್ತೀನಿ. ಹೇಳಿ, ಆ ಥರ ಯಾವುದಾದ್ರೂ ಪರ್ಟಿಕ್ಯುಲರ್ ಆಗಿ ಇದ್ದರೆ, ಯಾವ ಬ್ಯಾಂಕ್ನಿಂದ ಅದು ಆಗಿಲ್ಲ ಅಂತ ಹೇಳಿ ನಮಗೆ ನೀವು ಮಾಹಿತಿ ಕೊಟ್ಟರೆ ನಾನು ಅದನ್ನು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಥ್ರೂ ಯಾವ ಬ್ಯಾಂಕ್ಗಳು ಈ ಥರ ಮಾಡಲಿಕ್ಕೆ ವಿಫಲರಾಗಿದ್ದಾರೆ ಅವರಿಗೆ ನಾವು ತಿಳುವಳಿಕೆ ನೀಡಿ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಬ್ಯಾಂಕುಗಳ ನಿರ್ವಹಣೆ ಸರಿಯಾಗಿ ಮಾಡದೇ ಇರತಕ್ಕಂಥ ರೀತಿಯಲ್ಲಿ ಫೈನಾನ್ಸ್ಗಳು ಅಂದರೆ ಖಾಸಗಿ ಫೈನಾನ್ಸ್ಗಳು ಜಾಸ್ತಿ ಆಗೋಗಿ ಮೀಟ್ರ್ ಬಡ್ಡಿ ದಂಧೆ ಚಿಂತಾಮಣಿಯಲ್ಲಿ ಜಾಸ್ತಿ ಇದೆ ಸರ್. ಆ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಅದಕ್ಕೆ ನಾನು ಹೇಳೋದಿಷ್ಟೇ, ಇವತ್ತು ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಯಾವುದೇ ವ್ಯಾಪಾರಿಗಳಿರ್ಬೋದು, ಈ ಮೀಟ್ರ್ ಬಡ್ಡಿಗೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಏನಾಗ್ಬಿಡುತ್ತೆ ಅಂದರೆ ಅವರು ಸಾಲ ಬೇಗ ಸಿಗುತ್ತೆ ಅಲ್ಲಿ ಹೋದರೆ ಅನ್ನೋ ಒಂದು ದೃಷ್ಟಿಗೆ ಹೋಗ್ಬಿಡ್ತಾರೆ. ಹೋದ್ಮೇಲೆ ಏನಾಗುತ್ತೆ, ಅವರಿಗೆ ಪ್ರಥಮವಾಗಿ ಸಾಲಗಳನ್ನು ಕೊಡಬೇಕಾದ್ರೆ ಆಕರ್ಷಕವಾಗಿಯೇ ಮಾತಾಡಿ ಎಲ್ಲ ಮಾಡ್ತಾರೆ. ಆದರೆ ವಾರ ಅಥವಾ ತಿಂಗಳು ಈ ಥರ ಏನು ಬಡ್ಡಿಗಳನ್ನು ಹಾಕ್ಕೊಂಡು ವ್ಯಾಪಾರ ಮಾಡ್ತಿರ್ತಾರೆ, ಅಂಥದಕ್ಕೆ ಹೋಗಬಾರ್ದು ಮತ್ತು ಆಮಿಷಕ್ಕೂ ಒಳಗಾಗಬಾರ್ದು. ನಾನು ಡಬ್ಲಿಂಗ್ ಮಾಡಿಕೊಡ್ತೀನಿ, ಆಮೇಲೆ ಇಷ್ಟು ಅಮೌಂಟನ್ನು ಕೊಟ್ಟರೆ ನಾನು ಇಷ್ಟು ತಿಂಗಳಲ್ಲಿ ಇಷ್ಟು ದೊಡ್ಡದಾಗಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಅವೆಲ್ಲ ಮೋಸ ಮಾಡ್ತಕ್ಕಂಥದ್ದಕ್ಕೆ ಇರ್ತಕ್ಕಂಥ ಇದು. ಅದಕ್ಕೆ ನಾನು ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಏನು ಹೇಳ್ತೀವಿ ಅಂದರೆ, ನಾವು ಬ್ಯಾಂಕರ್ಸ್ ಮೀಟಿಂಗ್ಗಳಲ್ಲಿ ಗ್ರಾಹಕರು ಬಂದರೆ ದಯವಿಟ್ಟು ಅವರನ್ನು ಕೂರಿಸಿ ಮಾತಾಡ್ರಿ, ಮಾತಾಡ್ಬೇಕು, ಅವರಿಗೆ ಅವರ ಕಷ್ಟಗಳೇನಿದಾವೆ ಕೇಳ್ಕೊಳ್ಬೇಕು. ಆಮೇಲೆ ಬ್ಯಾಂಕ್ಗಳು ಕೂಡ ಅಷ್ಟೇನೆ, ಸಾಲ ಸೌಲಭ್ಯಗಳನ್ನ ಕೊಡಬೇಕಾದ್ರೆ ಒಂದಿಷ್ಟು ಹಂತದ ತನಕ ಯಾವುದೇ ಒಂದು ಇದನ್ನು ಇಟ್ಕೊಳ್ಳೋದಿಲ್ಲ ಅವರು. ಬಟ್ ದೊಡ್ಡ ಮೊತ್ತದ ಸಾಲಗಳು ಬೇಕಾದಾಗ ಅವರು ಯಾವ್ದಾದ್ರು ಒಂದು ಆಸ್ತಿಯನ್ನು ಅಥವಾ ಆಧಾರ ಮಾಡ್ಕೊಳ್ಳೋವಂಥದ್ದು ಅಥವಾ ಇನ್ನೊಬ್ಬರಿಂದ ಒಪ್ಪಿಗೆ ಪತ್ರ ತಗೊಳ್ಳೋದು, ಈ ಥರದ್ದೆಲ್ಲ ಇರುತ್ತೆ. ದೊಡ್ಡ ದೊಡ್ಡ ಸಾಲಗಳನ್ನು ಪಡಿಬೇಕಾದ್ರೆ ಒಂದಿಷ್ಟು ಲಿಮಿಟ್ ತನಕ, ಏನು ಒಂದು 5 ಲಕ್ಷ ಲಿಮಿಟ್ ತನಕ ಒಂದು ಸಾಲ ಸೌಲಭ್ಯಗಳನ್ನು ಪಡ್ಕೊಳ್ಬೇಕಾದ್ರೆ ಅಂಥ ಸಾಲ ಸೌಲಭ್ಯಗಳನ್ನು ಬ್ಯಾಂಕ್ ಮ್ಯಾನೇಜರ್ಗಳು ಕೊಡಬೇಕು. ಅವ್ರಿಗೆ ಕೂಡ ಟಾರ್ಗೆಟ್ ಇರುತ್ತೆ, ವರ್ಷಕ್ಕೆ ಇಷ್ಟು ಅಮೌಂಟಿನ ತನಕ ಕೂಡ ಸಾಲ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದು ಅವ್ರಿಗೂ ಟಾರ್ಗೆಟ್ ಇರುತ್ತೆ. ಹಾಗಿದ್ರೆ ಈ ವರ್ಷದ ಫೈನಾನ್ಷಿಯಲ್ ಇಯರ್ನಲ್ಲಿ ಏನು ಹೇಳ್ತಾರೆ ಅದನ್ನು ಕೇಳ್ಕೊಳ್ಬೇಕು. ನಿಮಗೆ ಸಾಲ ಸೌಲಭ್ಯಗಳನ್ನು ಕೊಡತಕ್ಕಂಥ ನಿಟ್ಟಿನಲ್ಲಿ ಏನು ಡಾಕ್ಯುಮೆಂಟೇಶನ್ ಬೇಕಾಗುತ್ತೆ ಅದನ್ನು ಪಡ್ಕೊಂಡು ನೀವು ಸಾಲ ಸೌಲಭ್ಯಗಳನ್ನು ಕೊಡ್ರಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ.
Okay sir, thank you.
Police ವರಿಷ್ಠಾಧಿಕಾರಿಗಳಿಗೆ ಹೇಳ್ಬಿಟ್ಟು ಅಂಥವುಗಳು ಯಾವ್ದಾದ್ರು ಇದ್ರೆ ಅದಕ್ಕೆ ಕಡಿವಾಣ ಹಾಕ್ಸೋದು, ಕಡಿವಾಣ ಹಾಕ್ಸೋದು.
ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ 32ನೇ ಬ್ರಾಂಚ್ ಕೆನರಾ ಬ್ಯಾಂಕ್ ಅದು. ಕೆನರಾ ಬ್ಯಾಂಕ್ ಸಾಹೇಬರು ಹೇಳುವಾಗ ನಮ್ಮ ಲೀಡ್ ಬ್ಯಾಂಕ್ ಕೆನರಾ ಬ್ಯಾಂಕ್ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ. ಅದನ್ನೇ 32ನೇ ಬ್ರಾಂಚ್ ನಾವು ಇವತ್ತು ಚಿಂತಾಮಣಿ ಡಿಸ್ಟಿಕ್ ಸೆಂಟ್ರಲ್ಲಿ ಓಪನ್ ಮಾಡ್ತಾ ಇದ್ದೀವಿ.
ತಾಲೂಕ್ centre sir.
ಈಗ ಡಿಸ್ಟಿಕ್ ಸೆಂಟ್ರಲ್ಲಿ ನಾವು ತುಂಬ ರಿಕ್ವೆಸ್ಟ್ ಎಲ್ಲ ಇತ್ತು ನಮ್ಮ ಜನಯಿಂದ. ಆ್ಯಕ್ಚುಲಿ ಒಂದೇ ಬ್ರಾಂಚ್ ಇದೆ ಸರ್, ಕ್ರೌಡ್ ಜಾಸ್ತಿ ಇದೆ, ಬಟ್ ಆದರೂ ನಾವು ಕೆನರಾ ಬ್ಯಾಂಕಲ್ಲೇ ನಾವು ಸರ್ವಿಸ್ ಬೇಕಾಗಿದೆ ಅಂತ. ಸೊ ಅದೆಲ್ಲ ಪರಿಶೀಲನೆ ಮಾಡಿ ನಾವು ಎರಡನೇ ಬ್ರಾಂಚ್ ಇದ್ದರೆ ನಾವು ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಇವತ್ತು ನಾವು ಸಾಹೇಬರಿಗೆ ಕೇಳಿದ್ದೀವಿ. ಇಮಿಡಿಯೇಟ್ ಅಪ್ರೂವಲ್ ಎಲ್ಲ ಕೊಟ್ಟರು. ಮತ್ತು ಬಂದು ಅವ್ರು ಇನಾಗ್ರೇಟ್ ಮಾಡಲಿಕ್ಕೆ ಒಪ್ಕೊಂಡ್ರು. ನಾವು ಕೆನರಾ ಬ್ಯಾಂಕಿಂದ ಹೋಗಿ ಕೇಳುವಾಗ ಇಮಿಡಿಯೇಟ್ ಆಗಿ ಒಪ್ಕೊಂಡ್ರು ಸಾಹೇಬರು. ಸೊ ಅದಕ್ಕೆ ಇವತ್ತು ಬಂದು ನಾವು ಮಾಡಿರೋದಕ್ಕೆ ತುಂಬ ಧನ್ಯವಾದಗಳು ಸರ್. ಸೊ ನಮ್ಮ GM ಸರ್ಗೆ ನಾವು ಫೆಸಿಲಿಟೇಟ್ ಮಾಡೋಕ್ಕೆ.
ಸೆಕೆಂಡ್ ಬ್ರಾಂಚ್ ಇಲ್ಲಿ ಚಿಂತಾಮಣಿನಲ್ಲಿ. ನೀವು ಕಸ್ಟಮರ್ ಎಲ್ಲರಿಗೂ ಕೆನರಾ ಬ್ಯಾಂಕಿಗೆ ರೆಫರ್ ಮಾಡಬೇಕು, ಇಲ್ಲಿ ಒಂದು ಬ್ಯಾಂಕಿಂಗ್ ಮಾಡಬೇಕು. ಇದು ಲೀಡ್ ಬ್ಯಾಂಕ್, ಇದು ನಿಮ್ಮದು ಕರ್ನಾಟಕದ lead bank. So please help us to grow here in Chintamani.
सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ಓಂ ಶಾಂತಿ ಶಾಂತಿ ಶಾಂತಿ.
ಸರ್, ಈ ಕಡೆ, ಈ ಕಡೆ, ಈ ಕಡೆ ಜಾಗ ಬಿಡಬೇಕು.
ಸರ್, ಸ್ವಲ್ಪ ಸೈಡಿಗೆ ನಿಂತ್ಕೊಳ್ಳಿ.
Side, side.
ಈ ಕಡೆ, ಈ ಕಡೆ.
ಕ್ಯಾಂಡಲ್ ಶೋ ಮಾಡಿ.
ಆಯ್ತಾ?
ಆಯ್ತು ಸರ್.